Hi hello friends, welcome back to our channel. ಸ್ನೇಹಿತರೆ, ಕನ್ನಡ ಬಿಗ್ ಬಾಸ್ ಸೀಸನ್ 12 ಬರ್ತಾ ಇದೆ ಅಂದ ತಕ್ಷಣ ಎಲ್ಲರ ಚಿತ್ತ ಈ ಬಾರಿ ಬಿಗ್ ಬಾಸ್ಗೆ ಯಾರೆಲ್ಲ ಬರ್ತಾರೆ ಅಂತ. ಅದರಲ್ಲೂ ಸೀರಿಯಲ್ ನಟ ನಟಿಯರು ಬಿಗ್ ಬಾಸ್ಗೆ ಬರ್ತಾರೆ ಅಂತ ಹೇಳಿದ್ರೆ ಜನಪ್ರಿಯತೆ ಹೆಚ್ಚಾಗೋದು ಅನ್ನೋದು ವಾಡಿಕೆ. ಹೀಗಾಗಿ ಬಿಗ್ ಬಾಸ್ ಸೀಸನ್ 12ಕ್ಕೆ ಸೀರಿಯಲ್ ಮುಗಿಸಿರ್ತಕ್ಕಂಥ ಯಾವ್ಯಾವ ನಟ ನಟಿಯರು ಬರಬಹುದು, ಅವರ ಸಂಭಾವ್ಯ ಪಟ್ಟಿ ಹೇಗಿದೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಬಿಗ್ ಬಾಸ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡಿ. ಹೌದು, ಪ್ಲಾನ್ ಪ್ರಕಾರ ನಡೀತು ಅಂದರೆ Big Boss Kannada Season 12 September ತಿಂಗಳಲ್ಲಿ ಶುರುವಾಗುತ್ತೆ. ಬಿಗ್ ಬಾಸ್ ಹೊಸ ಸೀಸನ್ಗಾಗಿ ಎಲ್ಲರೂ ಕೂಡ ಕಾಯ್ತಾ ಇದ್ದು ಹೊಸದಾಗಿ ಮನೆಯನ್ನು ಕೂಡ ನಿರ್ಮಾಣ ಮಾಡಲಾಗ್ತಿದೆಯಂತೆ. ಇನ್ನು ಈ ಮನೆಗೆ ಯಾರೆಲ್ಲ ನಟ ನಟಿಯರು ಬರ್ತಾರೆ ಅನ್ನುವಂಥದ್ದು ಕುತೂಹಲ. ಇನ್ನು ಸೀರಿಯಲ್ ಮುಗಿಸಿರ್ತಕ್ಕಂಥ ನಟ ನಟಿಯರು ಬಿಗ್ ಬಾಸ್ಗೆ ಬರ್ತಾರೆ ಅನ್ನೋದು ಸದ್ಯದ ಕತೆ. ಇನ್ನು ಸೀತಾರಾಮ ಸೀರಿಯಲ್ ನಟ ಗಗನ್ ಚಿನ್ನಪ್ಪ ಬಿಗ್ ಬಾಸ್ ಮನೆಗೆ ಬರಬಹುದು ಅಂತ ಹೇಳಲಾಗ್ತಾ ಇದೆ. ಇದೀಗ ವೈಷ್ಣವಿ ಗೌಡ ಈ ಒಂದು ಸರತಿಯನ್ನು ಮುಗಿಸಿದ್ದು, ಇದೀಗ ಗಗನ್ ಚಿನ್ನಪ್ಪ ಸರತಿ. ಇನ್ನು ಪೂಜಾ ಲೋಕೇಶ್ ಅವರು ಕೂಡ ಹಾಸ್ಯ ಪ್ರಜ್ಞೆ, ನೃತ್ಯ, ಗಾಯನ, ನಟನೆ ಎಲ್ಲದರಲ್ಲೂ ಕೂಡ ಒಂದು ಕೈ ಮುಂದೆ. ಪೂಜಾ ಲೋಕೇಶ್ ಅವರಿಗೆ ಸ್ಟ್ರಾಂಗ್ ಪರ್ಸನಾಲಿಟಿ ಇರೋದ್ರಿಂದ ಇವರು ಕೂಡ ಬಿಗ್ ಬಾಸ್ ಮನೆಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಧನುಷ್ ಗೌಡ, 100 ಜನ್ಮಕ್ಕೂ ಹಾಗೂ ಗೀತಾ ಧಾರಾವಾಹಿ ನಟ ಧನುಷ್ ಗೌಡ ಕೂಡ ಬಿಗ್ ಬಾಸ್ಗೆ ಬರ್ತಾರೆ ಅಂತ ಹೇಳಬಹುದು. ಶಿಲ್ಪಾ ಕಾಮತ್, 100 ಜನ್ಮಕ್ಕೂ ಸೀರಿಯಲ್ನಲ್ಲಿ ನಟಿಸಿದ ಶಿಲ್ಪಾ ಕಾಮತ್ ಸದ್ಯ ಕ್ವಾಟ್ಲೆ ಕಿಚನ್ ಶೋನಲ್ಲಿ ಬ್ಯುಸಿಯಾಗಿದ್ದಾರೆ. ಹೀಗಾಗಿ ಇವರು ಕೂಡ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಡ್ತಾರೆ ಅಂತ ಹೇಳಲಾಗ್ತಿದೆ. ಇನ್ನು ಅನುಪಲ್ಲವಿ, ಪರ್ವ, ಹೂಮಳೆ, ನಮ್ಮನೆ ಯುವರಾಣಿ, ಬೃಂದಾವನ, 100 ಜನ್ಮಕ್ಕೂ ಧಾರಾವಾಹಿಗಳಲ್ಲಿ ನೆಗೆಟಿವ್ ರೋಲ್ನಲ್ಲಿ ಮಿಂಚಿದ್ದ ಅನುಪಲ್ಲವಿ ಇದೀಗ ಬಿಗ್ ಬಾಸ್ ಮನೆಗೆ ಬಂದರೆ ಟ್ರೋಲರ್ಸ್ಗೆ ನೇರವಾಗಿ ತಿರುಗೇಟು ಕೊಡ್ತಕ್ಕಂಥ ಸ್ಪರ್ಧಿಯೊಬ್ಬರು ಮನೆಯಲ್ಲಿ ಇದ್ದಾರೆ ಅಂತ ಹೇಳ್ಕೊಳ್ಬಹುದು. ಸೋನಿ ಮುಲೇವಾ, ವಧು ಧಾರಾವಾಹಿಯಲ್ಲಿ ನೆಗೆಟಿವ್ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ಸೋನಿ ಮುಲೇವಾ ಇದೀಗ ವಧು ಮುಗಿದ ಮೇಲೆ ಕ್ವಾಟ್ಲೆ ಕಿಚನ್ಗೆ ಬಂದಿದ್ದಾರೆ. Glam doll Soni Muleva Bigg Boss ಮನೆಗೆ ಬರಬಹುದು. ಅಭಿಷೇಕ್ ಶ್ರೀಕಾಂತ್, ಲಕ್ಷಣ, ವಧು ಮುಂತಾದ ಸೀರಿಯಲ್ಗಳಲ್ಲಿ ನಟಿಸಿರ್ತಕ್ಕಂಥ ನಟ ಶ್ರೀಕಾಂತ್ ಇದೀಗ ಬಿಗ್ ಬಾಸ್ ಮನೆಗೆ ಬರ್ತಾರೆ ಅಂತ ಹೇಳಲಾಗ್ತಿದೆ. ಇನ್ನು ಅಶ್ವಿನ್ ಯಾದವ್, ಕರಿಮಣಿ ಧಾರಾವಾಹಿಯ ನಟ ಅಶ್ವಿನ್ ಯಾದವ್ ಕೂಡ ರೆಬಲ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಹೀಗಾಗಿ ಇವರು ಕೂಡ ಬಿಗ್ ಬಾಸ್ ಮನೆಗೆ ಬರಬಹುದು ಅಂತ ಹೇಳಲಾಗ್ತಿದೆ. ಇನ್ನು ಸ್ಪಂದನಾ ಸೋಮಣ್ಣ, ಸಿನಿಮಾಗಳಲ್ಲಿ ನಟಿಸಿರ್ತಕ್ಕಂಥ ಕರಿಮಣಿ ನಾಯಕಿ ಸ್ಪಂದನಾ ಸೋಮಣ್ಣ ಇದೀಗ ಬಿಗ್ ಬಾಸ್ ಮನೆಗೆ ಬರ್ತಾರೆ ಅಂತ ಹೇಳಲಾಗ್ತಿದ್ದು, ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲೂ ಕೂಡ ಸ್ಪಂದನಾ ಸ್ಪರ್ಧಿಸಿದ್ರು. ಲಾವಣ್ಯ ಹಿರೇಮಠ್, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ವಿಧಿ ಪಾತ್ರದಲ್ಲಿ ಮಿಂಚಿದ್ದಂತಹ ಲಾವಣ್ಯ ಹಿರೇಮಠ್ ಕೂಡ ಬಿಗ್ ಬಾಸ್ ಮನೆಗೆ ಪ್ರವೇಶಿಸ್ತಾರಂತೆ. ದಿಲೀಪ್ ಶೆಟ್ಟಿ, ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ನೀನಾದೆನಾ ಸೀರಿಯಲ್ ಎಂಡ್ ಆದ ಮೇಲೆ ಕ್ವಾಟ್ಲೆ ಕಿಚನ್ ಶೋನಲ್ಲಿ ಭಾಗವಹಿಸಿದ್ದಂತಹ ಇವರು ಬಿಗ್ ಬಾಸ್ ಮನೆಗೆ ಬರ್ತಾರೆ ಅಂತ ಹೇಳಲಾಗ್ತಿದೆ. ಇನ್ನು ಖುಷಿ ಶಿವು ಕೂಡ ನೀನಾದೆನಾ ಸೀರಿಯಲ್ ಬಳಿಕ ಯಾವುದೇ ಧಾರಾವಾಹಿಗಳಲ್ಲಿ ನಟಿಸಿಲ್ಲ. ಹೀಗಾಗಿ ಇವರು ಕೂಡ ಬಿಗ್ ಬಾಸ್ ಮನೆಗೆ ಬರಬಹುದು ಅಂತ ಹೇಳಲಾಗ್ತಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.